ಮನಸ್ಸಿನ ಕಲ್ಮಶಗಳನ್ನು ಹೋಗಲಾಡಿಸುವ ಕೆಲಸವನ್ನು ಮಠಗಳು ಮಾಡುತ್ತವೆ ಎಂದು ಆದಿಚುಂಚನಗಿರಿ ಮಠಾಧೀಶ ಡಾ ನಿರ್ಮಲಾನಂದನಾಥ ಸ್ವಾಮೀಜಿ ಹೇಳಿದರು. ತಾಲೂಕಿನ ದಿಂಡಗನಹಳ್ಳಿ ಹೋಬಳಿ ಶ್ರೀಕ್ಷೇತ್ರ ಕುಂದೂರು ಆದಿಚುಂಚನಗಿರಿ ಮಠದಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಹಾಗೂ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ಸುಬ್ರಹ್ಮಣ್ಯೇಶ್ವರ ರಥೋತ್ಸವದಲ್ಲಿ ಭಾಗಿಯಾಗಿ ನಂತರ ಏರ್ಪಡಿಸಿದ್ದ ಧಾರ್ಮಿಕ ಸಮಾರಂಭದಲ್ಲಿ ಅವರು ಆಶೀರ್ವಚನ ನೀಡಿದರು. ದೈಹಿಕವಾಗಿ ಚೆನ್ನಾಗಿದ್ದು ಮನಸ್ಸು ಸರಿಯಿಲ್ಲದಿದ್ದರೆ ನೆಮ್ಮದಿ ಇರುವುದಿಲ್ಲ. ಉತ್ತಮವಾಗಿ ಬದುಕಬೇಕಾದರೆ ಮನಸ್ಸು ಪರಿಶುದ್ಧವಾಗಿರಬೇಕು. ಅಸೂಯೆ, ದ್ವೇಷ ಭಾವನೆ ಸಲ್ಲದು. ಭಕ್ತಿಯಿಂದ ದೇವರನ್ನು ಕಾಣಬೇಕು. ಆಧ್ಯಾತ್ಮ, ಭಕ್ತಿಯ ಸಿಂಚನ ಎಲ್ಲರಲ್ಲಿರಬೇಕು. ಇದು ಸಾಧ್ಯವಾಗಬೇಕಾದರೆ ಮಠ ಸ್ವಾಮೀಜಿಯೊಂದಿಗೆ ನಿರಂತರ ಒಡನಾಟ ಹೊಂದಿರಬೇಕು ಎಂದರು.
ವಿಷಯಗಳನ್ನೇ ಕೆಡಿಸ್ತಕ್ಕಂಥ, ಮುಳುಗಿಸ್ತಕ್ಕಂಥ ಕೆಲಸ ಆಗಿ ಹೋಗುತ್ತೆ. ಅದಕ್ಕೆ ಸ್ವಾಮಿಗಳು ಹೇಳಿದರು, ಮಠಗಳಿರೋದು ಏನೋ ಕೊಡ್ಲಿಕ್ಕಲ್ಲ, ಮನಸ್ಸಿಗೆ ಹತ್ತಿರ್ತಕ್ಕಂಥ ಕೊಳೆಯನ್ನು ಹೋಗಲಾಡಿಸ್ಕೊಳ್ತಕ್ಕಂಥ ಒಂದು ದಿವ್ಯವಾಗಿರ್ತಕ್ಕಂಥ ಕೇಂದ್ರಗಳು ಯಾವುದಾದ್ರೂ ಇದ್ದರೆ ಯಾವುದದು? ಮಠಗಳು. ಹೊಟ್ಟೆಗೆ ಅನ್ನ ಇಲ್ಲ ಅಂದರೆ ಮಠಗಳು ಕೂಡ ಅನ್ನವನ್ನು ಕೊಡ್ತವೆ. ಅದಕ್ಕಿಂತ ಮುಖ್ಯವಾಗಿ ಅನ್ನವನ್ನು ಎಲ್ಲಿ ಬೇಕಾದರೂ ಪಡ್ಕೊಳ್ಬೋದು. ಬೇಕಾಗಿರ್ತಕ್ಕಂಥ ಒಂದು ವಸ್ತು ಅಂತಂದರೆ ಎಲ್ಲಾದರೂ ಕೂಡ ಕೂಲಿ ಮಾಡಿ ಅಥವಾ ಏನೋ ಮಾಡಿ ಮಾರ್ಕೆಟ್ನಲ್ಲಿ you can purchase those commodities. ಆದರೆ ಮನಸ್ಸಿಗೆ ಹೊತ್ತಿದ ಕೊಳೆಯನ್ನು ಹೋಗಲಾಡಿಸ್ತಕ್ಕಂಥ ಯಾವ ಲ್ಯಾಬೊರೇಟರಿಗಳು ಕೂಡ ಹೊರಗಡೆ ಇಲ್ಲ. ಇರೋದು ಯಾವ್ದಾರು ಆಧ್ಯಾತ್ಮಿಕ ದಿವ್ಯ ಕೇಂದ್ರಗಳು. ಅಂತಹದ್ದಕ್ಕೋಸ್ಕರ ಇವತ್ತಿಗೂ ಕೂಡ ನಮ್ಮ ನಾಡಿನಲ್ಲಿ ಮಠಗಳು, ಗುರು ಪರಂಪರೆ ಅಂದರೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನಮಾನ.
ವಿಧಾನ ಪರಿಷತ್ ಸದಸ್ಯ ಡಾ ಸೂರಜ್ ರೇವಣ್ಣ ಮಾತನಾಡಿದರು.
ಹೇಳ್ತಾ ಇರ್ತೀನಿ, ಅನಿರೀಕ್ಷಿತವಾಗಿ ಆಶ್ಚರ್ಯವಾಗಿ ಇವತ್ತು ಈ ರಾಜಕೀಯನ ಒಂದು ಸಮುದ್ರದಲ್ಲಿ ಇವತ್ತು ನಾನು ಬರಬೇಕಾಗಿದೆ ಇವತ್ತು. ಯಾಕಂದರೆ ನನಗೇ ಗೊತ್ತಿಲ್ಲ, ನಾನು ಈ ರಾಜಕಾರಣದಲ್ಲಿ ನಿಮ್ಮೆಲ್ಲರ ಸೇವೆ ಮಾಡೋಕ್ಕೆ ನನಗೆ ಒಂದು ಅವಕಾಶ ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಿಜ ಹೇಳಬೇಕು ಅಂದರೆ 10 ವರ್ಷ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ವ್ಯಾಸಂಗ ಮಾಡಿ, 1.5 ವರ್ಷ ಪ್ರಾಕ್ಟೀಸ್ ಮಾಡಿ, ಇಲ್ಲಿ ನಮ್ಮ ತಂದೆಯವರ ಜವಾಬ್ದಾರಿನ ಇವತ್ತು ಸಾಕಷ್ಟು ದುಷ್ಟ ಜನಗಳಿದ್ದಾರೆ ತಾಯಿ, ನೀನೇ ರಕ್ಷಣೆ ಮಾಡಬೇಕು ನನಗೆ, ನೀನೇ ರಕ್ಷಣೆ ಮಾಡಬೇಕು ತಾಯಿ ಅಂತ ಪ್ರಾರ್ಥನೆ ಮಾಡಿದೆ. ಅವಳಿಗೆ ಎಲ್ಲಿತ್ತೋ ಮನಸ್ಸು, ಸಾಕಷ್ಟು ಜನ ಸಾಕ್ಷಿ ಇದ್ದಾರೆ, ಅವತ್ತು ನೋಡಿದ್ದಾರೆ. ಅವತ್ತು ಬಲ್ಲಾಗಡೆಯಿಂದ ಪಟ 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 ಅಂತ ಹೂವನ್ನ ಬಿಡಿಸ್ಲು ಬಿಡಿಸ್ಲು ಬಿಡಿಸಿದ್ಲು. ಅವಳು ಶಕ್ತಿ ಕೊಟ್ಲು. ಯಾವ ರೀತಿ ಶಕ್ತಿ ಕೊಟ್ಲು, ಯಾವ